ನಮಸ್ಕಾರಗಳು. ಹುಟ್ಟುಗಿರಣಿ, ಹುಟ್ಟದಟ್ಟಿ ಹಾಗೂ ಶಾಲು ಹೊದಿಸುವ ಈ ಒಂದು ಶುಭ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿರುವ ಈ ಒಂದು ಸುಂದರ ಗಳಿಗೆಯನ್ನು ನಾವು ಶರಣು ಸ್ವಾಗತ ಸುಸ್ವಾಗತದ ಮುಖೇನ ಕರೆಯುತ್ತೇವೆ. ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ನಮ್ಮ ಒಂದು ಸಂಸ್ಕಾರ ಆಚರಣೆ ಹೆಣ್ಣು ಮಕ್ಕಳಿಗೆ ವಿಶೇಷ ಸ್ಥಾನ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅನ್ನುವ ಒಂದು ನಮ್ಮ ಸಂಸ್ಕೃತಿ ಹೆಣ್ಣು ಮಕ್ಕಳಿಗೆ ಗೌರವಯುತ ಸ್ಥಾನಮಾನವನ್ನು ನೀಡಿದೆ. ಈ ಹುಟ್ಟುಗಿರಣಿ ಕಾರ್ಯಕ್ರಮ ಹೆಣ್ಣು ಮಕ್ಕಳಿಗೆ ಸೀರೆ ಉಡಲು ಶುಭ ಆರಂಭ, ಗಂಡು ಮಕ್ಕಳಿಗೆ ಶಾಲು ಪಂಚೆ ದೋತ್ರ ಉಡುವ ಶುಭ ಆರಂಭ. ಇದಕ್ಕೆ ದೋತ್ರದಟ್ಟಿಯೂ ಅನ್ನುತ್ತಾರೆ. ಈ ವಿಶೇಷ ಸಾಂಪ್ರದಾಯಿಕ ಹಬ್ಬವನ್ನು ಮೊಮ್ಮಕ್ಕಳಿಗೆ ತಾಯಿಯ ತವರು ಮನೆಯ ಅಜ್ಜ ಅಜ್ಜಿಯರು ಹುಟ್ಟಗಿರಣಿ ಶಾಸ್ತ್ರ ಸಾಂಪ್ರದಾಯಿಕತೆಯನ್ನು ಮಾಡುತ್ತಾರೆ. ಹೆಣ್ಣು ಮಗಳಿಗೆ ಇದರಲ್ಲಿ ವಿಶೇಷ ಸ್ಥಾನಮಾನ, ಗಂಡು ಮಗನಿಗೆ ಇದರಲ್ಲಿ ಜೊತೆ ಸಹ ಸ್ಥಾನಮಾನ. ಹೆಣ್ಣು ಮಕ್ಕಳು ಪ್ರೌಢಾವಸ್ಥೆಗೆ ಬರುವ ಮುನ್ನ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಾಂಪ್ರದಾಯಿಕವಾಗಿ ಮಾಡುತ್ತಾರೆ. ಸಂಸ್ಕೃತಿ ಮತ್ತು ಸಂಸ್ಕಾರಕ್ಕೆ ಇದು ಮುಖ್ಯ ಘಟ್ಟ. ಮಕ್ಕಳಿಬ್ಬರಿಗೂ, ಹೆಣ್ಣು ಗಂಡು ಇಬ್ಬರಿಗೂ ಮ ಅಜ್ಜಿ ತಾತ ಮತ್ತು ಕುಟುಂಬ ಬಂಧು ಬಳಗ ಎಲ್ಲರೂ ಸೇರಿ ಹಾರೈಸಿ ಶುಭ ಆಶೀರ್ವಾದಗಳನ್ನು ನೀಡುತ್ತಾ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ, ಸದಾಕಾಲ ನಗುತ್ತಾ ಆರೋಗ್ಯ ಸೌಭಾಗ್ಯಗಳಿಂದ ಆಯಸ್ಸಿನಿಂದ ಬಾಳಲಿ, ಶ್ರೇಷ್ಠ ಉತ್ಕೃಷ್ಟರಾಗಲಿ ಎಂದು ಎಲ್ಲರೂ ಹಾರೈಸುತ್ತಾ ಆಶೀರ್ವದಿಸುವ ಈ ಒಂದು ಸಂಪ್ರದಾಯ ನಮ್ಮ ಉತ್ತರ ಕರ್ನಾಟಕಕ್ಕೆ ಹೆಮ್ಮೆಯ ಸಂಸ್ಕೃತಿ. ಈ ನಮ್ಮ ಪ್ರೀತಿಯ ಹುಟ್ಟುಗಿರಣಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ನಮ್ಮ ಮಕ್ಕಳಿಗೆ ವಿಶೇಷವಾಗಿ ಆಶೀರ್ವದಿಸಿರುವಿರಿ, ಹಾರೈಸಿರುವಿರಿ. ಇದಕ್ಕೆ ನಾವು ಸದಾಕಾಲ ಅಭಾರಿ ಋಣಿ ಎನ್ನುತ್ತಾ ಶರಣು ಶರಣು ಶರಣಾರ್ಥಿಗಳು.